ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ ನಮ್ಮ ಆಶ್ರಮಕ್ಕೆ ದೇವರ ಮಕ್ಕಳಿಗೆ ಇವತ್ತು ಲವೀನಾ ಮೇಡಮ್ ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ, ಅಣ್ಣನ ಹೆಸರು ನಂದನ್ ಅವ್ರದ್ದು. ಇವತ್ತು ನೋಡಿ, ಇವತ್ತು ನಮ್ಮ ಆಶ್ರಮಕ್ಕೆ ನಂದನ ಅಣ್ಣನವರು ಲವೀನಾ ಮೇಡಮ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಸ್ನೇಹಿತರು, ಅವರ ಫ್ರೆಂಡ್ಸು ಮತ್ತೆ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಂದು ಇವತ್ತು ನೋಡಿ ನಮ್ಮ ಆಶ್ರಮಕ್ಕೆ ದೇವರ ಮಕ್ಕಳಿಗೆ ರೇಷನ್ ಬೇಕಾಗಿರುವ ಪೆನಾಯಿಲಿಂದ ಹಿಡಿದು, ಸೋಪಿಂದ ಹಿಡಿದು, ಬ್ರಷ್ ಇಂದ ಹಿಡಿದು ಪ್ರತಿಯೊಂದು ಐಟಮ್ ತಂದ್ಕೊಟ್ಟು, ಹಾಗೆ ಇದಲ್ದೇನೆ ಊಟನೂ ಕೂಡ ಕಳಿಸಿದ್ದಾರೆ. ಪಲಾವು, ಕೇಸರಿ ಬಾತು. ನೋಡಿ ನಮ್ಮ ದೇವರ ಮಕ್ಕಳಿಗೆ. ಹಾಗೆ ಲವೀನಾ ಮೇಡಮ್, ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ. ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ಜೋರ ಒಂದು ಚಪ್ಪಾಳೆ ಹೊಡೀರಿ. ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಮೇಡಮ್. ನಿಮಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡಲಿ. ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯ. Happy birthday to you, happy birthday to you, Laveena madam, happy birthday to you. ನಿಮಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಜನ ಕ್ಲಾಪ್ ಮಾಡಿ. Thank you, thank you madam, thank you. ತುಂಬಾ thank you. ನೋಡಿ, ಈ ತರ ಊಟದ ವ್ಯವಸ್ಥೆ ಮಾಡಿದ್ದಾರೆ ಇವತ್ತು ನಮ್ಮ ದೇವರ ಮಕ್ಕಳಿಗೆ. ಇದೇ ತರ ಎಲ್ಲರೂ ಬಂದು ಸಹಾಯ ಮಾಡಿ ಅಂತ ಕೇಳ್ತೀನಿ. ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡ್ಕೊಡಿ. ಈ ತರ ಸಹಾಯ ಮಾಡಿ ಬಂದು ಪ್ರತಿಯೊಬ್ರು ಅನ್ನದ ಸಹಾಯವನ್ನ ಮಾಡಿದ ಎಲ್ಲರಿಗೂ, ಸ್ನೇಹಿತರಿಗೂ ನಮ್ಮ ಮೇಡಮ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನೋಡಿ ಇವತ್ತು ಊಟದ ವ್ಯವಸ್ಥೆ ಮಾಡಿದ್ದಾರೆ. ನೆಮ್ಮದಿಯಾಗಿ ಊಟ ಮಾಡ್ತಿದ್ದಾರೆ ನಮ್ಮ ದೇವರ ಮಕ್ಕಳು. ತುಂಬಾ ತುಂಬಾ thank you. ಈ ವಿಡಿಯೋ ಎಲ್ಲರೂ ಶೇರ್ ಮಾಡಿ. ಈ ತರ ನೀವು ಕೂಡ ಸಹಾಯ ಮಾಡ್ಬೋದು. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಸ್ಟೇಟಸ್ಗೆ ಹಾಕೊಳ್ಳಿ. ನಮಸ್ಕಾರ.